ಸರ್, ಹುಟ್ಟುಹಬ್ಬದ ಶುಭಾಶಯಗಳು.
ಈ ದಿನ ನಮ್ಮ ಹೊಸ ಬೆಳಕು ಆಶ್ರಮಕ್ಕೆ ಅತಿಥಿಯಾಗಿ ಹೇಳುವುದಕ್ಕಿಂತಲೂ ತುಂಬ ಆತ್ಮೀಯವಾಗಿ ಇವತ್ತು ವಿಶೇಷ ದಿನವನ್ನು ಸಾಮಾನ್ಯರಲ್ಲಿ ಸಾಮಾನ್ಯ ಎನ್ನುವ ರೀತಿಯ ಒಂದು ಜನಮೆಚ್ಚಿದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಅವರು ತಮ್ಮ ಹೊತ್ತು ತನ್ನ ಹುಟ್ಟುಹಬ್ಬದ ಆ ಕ್ಷಣಗಳನ್ನು ನಮ್ಮೊಂದಿಗೆ ಕಳಿಬೇಕು ಅಂತೇಳಿ ಬಂದಿದ್ದಾರೆ. ಅವರ ಅಭಿಮಾನಿಗಳ ಜೊತೆಗೆ ಬಂದಿದ್ದಾರೆ. ಇವತ್ತು ಬೆಳಿ ಬೆಳಿಗ್ಗೆ ಉದಯವಾಣಿ ಪೇಪರ್ ನೋಡಬೇಕಾದ್ರೆ ಎಷ್ಟು ಜನ ಅಭಿಮಾನಿಗಳ ಒಂದು ಹೃದಯ ಸಾಮ್ರಾಟ ನಮ್ಮ ಸುರೇಶ್ ಅಣ್ಣ ಆಗಿದ್ದಾರೆ ಅಂತೇಳಿ ನಮ್ಗೆಲ್ಲರಿಗೂ ಗೊತ್ತಾಯ್ತು. ಇವತ್ತು ನನಗೆ ಅನಿಸ್ತದೆ, ಇವತ್ತಿನ ಈ ಒಂದು ಹುಟ್ಟುಹಬ್ಬ ಒಂದು ದೊಡ್ಡ ಕಾರ್ಯಕರ್ತರ ಒಂದು ದೊಡ್ಡ ಸಮಾವೇಶವೇ ಮಾಡುವ ರೀತಿಯಲ್ಲಿ ಇವತ್ತು ಉತ್ಸಾಹದಲ್ಲಿ ಜನ ಇದ್ರು. ಇವೆಲ್ಲವನ್ನು ಕೂಡ ಅದಕ್ಕೆಲ್ಲ ಈಗ ಬರುವಾಗ ಫೋನಲ್ಲಿ ಕೂಡ ಹೇಳ್ತಾ ಇದ್ದೆ, ಅದಕ್ಕೆಲ್ಲ ನಾನು ಆಂಟಿ ನಮಗೆ ಅಗತ್ಯ ಇಲ್ಲ, ಎಲ್ಲ ನಮ್ಮ ಅಭಿಮಾನಿಗಳು ನನ್ನ ಹತ್ರ ಹೇಳದೆ ಒಪ್ಪಿಗೆಯನ್ನು ಪಡೆಯದೆ ಮಾಡಿದಂತಹ ಸಭಾ ಕೋರಿಕೆ ಮಾಧ್ಯಮದ ಮುಖಾಂತರ ಮಾಡಿದ್ದಾರೆ ಅಂತೇಳಿ ಅವರು ಆರಿಸಿಕೊಂಡು ಬಂದಂತಹದ್ದು ಅವರ ಅಭಿಮಾನಿಗಳ ಪರವಾಗಿ, ಅವರ ಪಕ್ಷದ ಕಾರ್ಯಕರ್ತರ ನೆಲೆಯಲ್ಲಿ ಇವತ್ತು ಹೊಸ ಬೆಳಕು ಆಶ್ರಮದ ಇವತ್ತು ತನುಲ ಮೇಡಮ್ ಅವರು ನೂರ ನೂರ ಎಂಬತ್ತೈದು ಜನರ ಬಾಳಲ್ಲಿ ಹೊಸ ಬೆಳಕನ್ನು ನೋಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿಕೊಳ್ಬೇಕು, ಅವರೊಟ್ಟಿಗೆ ನಾವು ಒಂದು ಸ್ವಲ್ಪ ಇರಬೇಕು ಎನ್ನುವ ನಿಟ್ಟಿನಲ್ಲಿ ಮಾದರಿಯಾಗಿ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಲು ಬಂದಿರುವಂತಹ ನಮ್ಮೆಲ್ಲರ ನಮ್ಮ ಜಿಲ್ಲೆಯ ಪ್ರಭಾವಿ ಶಾಸಕ ಗುರ್ಮೆ ಸುರೇಶಣ್ಣನವರಿಗೆ ಹೊಸ ಬೆಳಕು ಆಶ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇವೆ ಸರ್. ಅವರೊಟ್ಟಿಗೆ ಇರುವಂತಹ ನಮ್ಮೆಲ್ಲ ಅವರ ಆತ್ಮೀಯರು, ನಮ್ಮ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ತಾವೆಲ್ಲರೂ ಬಂದಿದ್ದೀರಿ. ನಮ್ಮ ಅಂತರ್ನಿ ಸೋದರರು ನಮ್ಮ ಸ್ಥಳೀಯರಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತಾ ತನುಲ ಮೇಡಮ್ ಅವರು ದೀಪ ಹಚ್ಬೋದಾ? ನಮ್ಮೆಲ್ಲರ ಬಾಳಿಗೆ ಬೆಳಕಾಗಲಿ. ಇನ್ನಷ್ಟು ಸ್ಫೂರ್ತಿಯಿಂದ ನಾವೆಲ್ಲರೂ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ನಮ್ಮ ನಮ್ಮ ಮೂಲ ಮನೆಗೆ, ಮೂಲ ತಾವಿರುವಂತಹ ಜಾಗಕ್ಕೆ ನಾವು ಹೋಗುವಂತಹ ಒಂದು ಶಕ್ತಿಯನ್ನು ನಿಮಗೆ ದೇವರು ಕೊಡಲಿ.
ಎನ್ನುವಂತ ಪ್ರಾರ್ಥನೆಯೊಂದಿಗೆ ನಮ್ಮ ಸುರೇಶಣ್ಣನಿಗೆ ಇನ್ನಷ್ಟು ಕಾಲ ಈ ರೀತಿಯ ಒಳ್ಳೆಯ ಜನಸೇವೆಯನ್ನು ಮಾಡುವಂತ ಶಕ್ತಿಯನ್ನು, ಸಾಮರ್ಥ್ಯವನ್ನು, ಆರೋಗ್ಯವನ್ನು ಕೊಡಲಿ ಎನ್ನುವಂತ ನಮ್ಮೆಲ್ಲ ಪ್ರಾರ್ಥನೆಯೊಂದಿಗೆ ಅವರು ದೀಪವನ್ನು ಬೆಳಗಿಸಿ ನಮ್ಮೊಟ್ಟಿಗೆ ತಮ್ಮ ಒಂದು ಶು ಹುಟ್ಟುಹಬ್ಬದ ಶುಭಾಶಯವನ್ನು ಹಂಚಿಕೊಳ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ ಸರ್.
ಅದೇ ನಮ್ಮ ಜೊತೆಗೆ ಬರುವಂಥದ್ದು. ಗುರ್ಮೆ ಸರ್ ಅವರು ಇಷ್ಟು ಒಳ್ಳೆ ಎಲ್ಲರ ಜೊತೆಯಲ್ಲಿ ನಮ್ಮ ಸಂಸ್ಥೆಗೆ ಬಂದು ಎಲ್ಲರ ಜೊತೆಯಲ್ಲಿ ನೀವು ದೀಪವನ್ನು ಬೆಳಗಿಸಿದ್ದೀರಿ. ನಮ್ಮ ಹೊಸ ಬೆಳಕಿನ ಹೆಸರು ಹೇಗೋ ಹಾಗೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕಾಗಲಿ. ನೀವೆಲ್ಲ ಅನ್ಸ್ಕೊಂಡಿದ್ದೀರೋ ಅದು ಮೇಲೆ ಇನ್ನಷ್ಟು ಒಳ್ಳೆ ಒಳ್ಳೆ ಸ್ಥಾನಗಳನ್ನು ಪಡೆದು ಇನ್ನಷ್ಟು ಒಳ್ಳೆ ಕೆಲಸ ಮಾಡೋದಾಗಲಿ. ನಿಮ್ಮ ಇಷ್ಟು ವರ್ಷದಲ್ಲಿ ಈ ಒಂದು ಈ ಥರ ಒಂದು ಕಾರ್ಯಕ್ರಮ ಇದು ಮೊಟ್ಟ ಮೊದಲ ಬಾರಿಗೆ ಹನ್ನೊಂದು ವರ್ಷ ಆಯಿತು. ಬಟ್ ಆ ಯೋಗ ಬಂದಿರಲಿಲ್ಲ. ಎಲ್ಲರೂ ಹೇಳಿದ್ರು ಒಮ್ಮನೆ ನಿಮ್ಮನ್ನು ಮೀಟ್ ಆಗಲಿಕ್ಕೆ, ಬಟ್ ಆ ಯೋಗ ನಮಗೆ ಬಂದಿರಲಿಲ್ಲ. ಇವತ್ತು ಆ ಯೋಗವನ್ನು ಇವರು ತುಕಾರಾಮ್ ಸರ್ ಅವರು ನಿನ್ನೆ ಹೇಳಿದರು ಹೀಗೀಗೆ, ನಂಗೆ ನಂಬಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಸರಿಗೆಲ್ಲ ಹೇಳಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದರೆ ಒಮ್ಮೊಮ್ಮೆ ಬರ್ತಾರೆ, ಬರೋದಿಲ್ಲ ಅವರ ಒತ್ತಡದ ಕಾರಣದಿಂದ. ನೀವು ಬಂದಿದ್ದೀರಿ, ಅವರು ರಾತ್ರಿ ಎರಡು ಸಲ ಕಾಲ್ ಮಾಡಿ ಹೇಳಿದರು, ಎಲ್ಲರೂ ಖುಷಿಪಟ್ಟರು, ನಿಮ್ಮ ಬಗ್ಗೆ ಎಲ್ಲರೂ ಓದ್ತಿರ್ತಾರೆ. ಹಾಗೆ ಇವರು ನಮಗೆ ಮೊದಲಿಂದನೂ ಸಪೋರ್ಟ್ ಮಾಡ್ಕೊಂಡು ಇಲ್ಲಿ ಬರಲಿಕ್ಕೆ ಕಾರಣ ಇವರು. ಪ್ಲಸ್ ಮಹೇಶ್ ಅಣ್ಣ ನಮ್ಮ ಆರೋಗ್ಯ ದೃಷ್ಟಿಯಲ್ಲಿ ಮೆಡಿಕಲ್ ಏನು ಇದೆ ಅದರದ್ದೆಲ್ಲ ನಾವು ಬಂದ ತಕ್ಷಣವೇ ಇಲ್ಲಿ ಬಂದು ಅವರ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡ್ತಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಆರೂರು ಶಶಿಕಿರಣ್ ಸರ್ ಅವರಿದ್ದಾರೆ, ಜಗ್ಗಣ್ಣ ಅವರಿದ್ದಾರೆ. ನಾವು ಇಲ್ಲಿ ಬಂದು ಇಷ್ಟು ಮಟ್ಟಕ್ಕೆ ನಾವು ಮುಟ್ಲಿಕ್ಕೆ ಕಾರಣ ನಮಗೆ ಇವರೆಲ್ಲ ಸಪೋರ್ಟ್ ಇದೆ. ನಮ್ಮ ಸಂಸ್ಥೆಯಲ್ಲಿ ತಂದೆ ತಾಯಿ ಇಲ್ಲ, ಮಕ್ಕಳಿಲ್ಲ, ಮದುವೆ ಆಗಲಿಲ್ಲ ಅಂಥವರಿಗೆ ಮಾತ್ರ ನಾವು ಇಲ್ಲಿ ಚೆನ್ನಾಗಿ ನೋಡ್ಕೊಳ್ತೇವೆ.
ನಗುತ್ತಾ ನಗುತ್ತಾ ಬಾಳಿ ಸುರಚಂದ್ರ ನೂರು ವರುಷ, ನಗುತ್ತಾ ನಗುತ್ತಾ ಬಾಳಿ ಸುರಚಂದ್ರ ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹೊಸ ಹರುಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೇ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೇ, ನಗ್ತಾ ನಗುತ್ತಾ ಬಾಳಿ ಸುರಚಂದ್ರ ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಈ ಭೂಮಿ ಬಣ್ಣದ ಬೊಗರಿ ಆ ಶಿವನೇ ಸಾಕ್ಷಿಗಳು ನಿಂತಾಗ ಬೊಗರಿಯಾಟ, ಎಲ್ಲಾರು ಒಂದೇ ಓಟ, ಕಾಲ ಚಳಿಕ ಕಣು. ಹೋ, ಈ ಭೂಮಿ ಬಣ್ಣದ ಬೊಗರಿ ಆ ಶಿವನೇ ಸಾಕ್ಷಿಗಳು. ಮರಿಬೇಡ ತಾಯಿಯ ಋಣವ, ಮರಿಬೇಡ ತನ್ ಒಲವ.
ನನ್ನ ಅರವತ್ತ ಮೂರನೇ ಜನ್ಮದಿನೋತ್ಸವಕ್ಕೆ ನನ್ನೆಲ್ಲ ಸ್ನೇಹಿತರು, ನಮ್ಮ ಪಕ್ಷದ ನಾಯಕರು, ಹಿರಿಯರೆಲ್ಲ ಸೇರಿಕೊಂಡು ಇಲ್ಲಿ ಹೊಸ ಬೆಳಕು ಈ ಒಂದು ಆಶ್ರಮ ಏನಿದೆ, ಬಹುಶಃ ನಾವು ಮರಗಳಲ್ಲಿ, ಗಿಡಗಳಲ್ಲಿ, ನದಿಗಳಲ್ಲಿ, ಹಾಗೆ ಹಚ್ಚಿಟ್ಟ ದೀಪದಲ್ಲಿ ಭಗವಂತನ ಸಾನ್ನಿಧ್ಯವನ್ನು ಕಂಡುಕೊಂಡಂಥವ್ರು. ಆದರೆ ಇಲ್ಲಿಗೆ ಬಂದಾಗ ಖಂಡಿತವಾಗಿಯೂ ನಿಜ ರೂಪದಲ್ಲಿ, ನಿಜ ಅರ್ಥದಲ್ಲಿ ದೇವರನ್ನೇ ಕಾಣ್ತಕ್ಕಂಥ ಒಂದು ಯೋಗ ಅಂತ ಭಾವಿಸ್ತೇನೆ. ಇಲ್ಲಿ ಅಕ್ಕ ಹೇಳ್ತಿದ್ರು ನೂರ ಎಂಬತ್ತೈದು ಜನ ಇಲ್ಲಿದ್ದಾರೆ. ಅದರಲ್ಲಿ ನೊಂದವರು, ಬೆಂದವರು, ಇಲ್ಲಿ ಅವರ ತಂದೆ ತಾಯಿಯಿಂದ ಎಚ್ ಐ ವಿಯಿಂದ ಬಂದಂಥವರು, ಕ್ಯಾನ್ಸರ್ ಪೀಡಿತರು, ಹೀಗೆ ಎಂಡೋಸಲ್ಫನಿಂದ ಸಫರ್ ಆಗತಕ್ಕಂಥವ್ರು. ಅಂದರೆ ಇಲ್ಲಿ ವಿಶೇಷ ಅಂತ ಹೇಳಿದರೆ ಪುರಸ್ಕೃತರನ್ನು ಮಾತ್ರ ಈ ಸಮಾಜ ಒಪ್ಪಿಕೊಳ್ತದೆ, ಆದರೆ ತಿರಸ್ಕೃತರನ್ನು ಒಪ್ಪಿಕೊಳ್ಳುವಂಥ ಒಂದು ಸಮಾಜ ಭಾಳ ಕಮ್ಮಿ. ಹಾಗಾಗಿ ಯಾಕೆ ನನಗೆ ಇದು ವಿಶೇಷ ಅಂತ ಅಂತಂದರೆ, ಇವರೊಂದು ಸಂಕಲ್ಪ ಮಾಡಿ ವಿಶೇಷ ಈ ಊರಿನ ಜ ಗಣ್ಯರು, ಮಾನ್ಯರು, ನಾವು ನಾನು ಹೇಳ್ತೇನೆ, ದೇವಸ್ಥಾನಕ್ಕಿಂತ ಹೋಗುವ ಮುಂಚೆ ನಾವು ಒಂದ್ಸಲ ಈ ಕಡೆ ಬಂದು ನೋಡಬೇಕು. ದೇವಸ್ಥಾನ ಹುಂಡಿಗೆ ಹಣ ಹಾಕುವ ಮೊದಲು ನಾವು ಇಲ್ಲಿಗೆ ದುಡ್ಡು ಕೊಟ್ಟರೆ ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಕಣ್ಣ ತೆರೆದು ನೋಡೋ, ಒಳಗಣ್ಣ ತೆರೆದು ನೋಡೋ ಅಂತಕ್ಕಂಥ ಮಾತನ್ನು ದಾಸರು ಒಂದು ಕಡೆ ಹೇಳ್ತಾರೆ. ಇಲ್ಲಿಗೆ ಬಂದಾಗ ಖಂಡಿತ ನಮ್ಮ ಒಳಗಣ್ಣು ಇಲ್ಲಿ ತೆರೆಸ್ತದೆ. ನಮ್ಮ ವಿಕ್ರಮಣ್ಣ ನನ್ನ ಬಂಧುವೂ ಹೌದು. ಹಾಗೆ ಈ ಭಾಗದ ಎಲ್ಲ ನಾಯಕರು ಸೇರಿಕೊಂಡು ನನ್ನ ಇಲ್ಲಿ ಬರಮಾಡಿಕೊಂಡಿದ್ದೀರಿ. ಖಂಡಿತವಾಗಿಯೂ ನಮ್ಮ ಒಂದು ಕರ್ತವ್ಯ ಇದೆ, ಇಡೀ ಸಮಾಜದ ಕರ್ತವ್ಯ ಇದೆ. ನಾವು ಹೇಳ್ತಾರಲ್ಲ, ಸಂಕಟಗ್ರಸ್ತರ ಒಂದು ಆ ಸಮಾಧಾನಕ್ಕೆ ನಾವೆಲ್ಲ ಕಾರಣರಾಗಬೇಕು. ಬದುಕಿನ ಎಲ್ಲ ಸಂಭ್ರಮಗಳಿಗೆ ಊರೆಲ್ಲ ಕಿವಿ ಆದರೆ ಸಂಕಟದ ಮೊರೆ ಅದು ಅನಾಥ ಆಗಬಾರ್ದಂತೆ ಹೇಳ್ತಾರೆ. ವ್ಯಷ್ಟಿತೊಂದಿಗೆ ಸಮಷ್ಟಿತವು ಮೇಳೈಸಿ ಬಂದ ಎತ್ತರ ನಿಲುವು ನಮ್ಮ ನಮ್ಮದಾಗಬೇಕು. ಹೋಮಾಗ್ನಿಯೊಂದು ಬಾನೆತ್ತರಕ್ಕೆ ಹಾರುವಂತೆ, ನದಿ ಹರಿದು ಸಾಗರವನ್ನು ಸೇರುವಂತೆ ನಮ್ಮ ಬದುಕು ಮುಂದಡಿ ಇಟ್ಟಾಗ ಮಾತ್ರ ನಮಗೆ ಆ ಬದುಕು ಒಂದು ಅರ್ಥ ಬರ್ತಂತೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ಈ ಥರದ ನಮ್ಮ ಸಮಾಜದಲ್ಲಿ ಈ ಥರ ಸಂಕಟಗ್ರಸ್ತರು ಕಾಣದೇ ಇರಲಿ. ಕಂಡವರಿಗೆ ಕೂಡ ಇಲ್ಲಿ ಬಂದು ಹೇಳಿ ಹೇಳಿದರು ಅಕ್ಕ, ಎಪ್ಪತ್ತು ಜನ ಇಲ್ಲಿ ಆಲ್ರೆಡಿ ಮನೆಗೆ ಅವ್ರು ಹೋಗಿದ್ದಾರೆ, ಆರೋಗ್ಯವಂತರಾಗಿ ಇವತ್ತು ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅಂತೇಳಿ. ಇದಕ್ಕಿಂತ ಸಾರ್ಥಕದ ಗಳಿಗೆ ಅದು ಇಲ್ಲ ಅಂತ ಭಾವಿಸ್ತೇನೆ. ಹಾಗಾಗಿ ನನಗೆ ಅವರ ಕಷ್ಟ, ಅವರ ಸಂಕಷ್ಟ ಗೊತ್ತಾಗ್ತದೆ, ಹಾಗೆ ಅವರ ತಪನೆ, ಅವರ ವ್ರತ ಅದು ನನಗೆ ಗೊತ್ತಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಗೆಲ್ಲರಿಗೂ ಶುಭವನ್ನು ಹಾರೈಸಿ ಖಂಡಿತ ಒಂದು ಅರ್ಥಪೂರ್ಣ ಗಳಿಗೆಯನ್ನು ನಾನು ಇಲ್ಲಿ ಕಳೆದಿದ್ದೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ. ಇವತ್ತು ಒಂದು ಖುಷಿ ದಿನ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಗುರ್ಮೆ ಸುರೇಶ್ ಸರ್ ಅವ್ರದ್ದು ಬರ್ತ್ಡೇ ಇವತ್ತು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಯಾಕಂತ ಹೇಳಿದರೆ ಈ ಅವರು ಸಂಸ್ಥೆಯಲ್ಲಿ ಆಚರಿಸ್ತಿರೋದೇ ಒಂದು ಖುಷಿ ವಿಷಯ ನಮಗೆ. ನಮ್ಮ ಜೊತೆಯಲ್ಲಿ ಈಗ ಊಟ ಸಹಿತ ವ್ಯವಸ್ಥೆ ಮಾಡಿದ್ದಾರೆ, ಊಟ ಸಹಿತ ಮಾಡಲಿಕ್ಕಿದ್ದಾರೆ. ಯಾಕಂದರೆ ನಮ್ಮ ಸಂಸ್ಥೆ ನೂರ ಎಂಬತ್ತೈದು ಜನರು ಇದ್ದಾರೆ ನಮ್ಮ ಸಂಸ್ಥೆಯಲ್ಲಿ. ನಮ್ಮ ಸಂಸ್ಥೆಯಲ್ಲಿ ಸ್ಟಾರ್ಟ್ ಆಗಿ ಹದಿನಾಲ್ಕು ವರ್ಷ ಆಗಿದೆ. ನೂರ ಎಂಬತ್ತೈದು ಜನ ಈಗ ನಮ್ಮ ಜೊತೆಯಲ್ಲಿದ್ದಾರೆ. ಹನ್ನೊಂದು ವರ್ಷ ಆಗಿದೆ ನಮ್ಮ ಸಂಸ್ಥೆಗೆ. ನಮ್ಮ ಸಂಸ್ಥೆಯಲ್ಲಿ ಬೆಡ್ ರಿಡನ್ ನಾವು ಯಾರಿಗಾದರೂ ತಗೊಳ್ತೇವೆ. ಬೆಡ್ ರಿಡನ್ ಅವರು ನಾನು ಇಲ್ಲ ಅಂತ ಹೇಳೋದಿಲ್ಲ. ನಲವತ್ತು ಜನಕ್ಕೆ ಮಿಕ್ಕಿ ಬೆಡ್ ರಿಡನ್ ಇದ್ದಾರೆ ನಮ್ಮಲ್ಲಿಗೆ. ಈ ಸಂಸ್ಥೆ ಒಂದು ಮೆಡಿಸಿನ್ ಆಗಲಿ, ಒಂದು ಊಟದ ವ್ಯವಸ್ಥೆ ಆಗಲಿ, ಒಂದು ತೆಂಗಿನಕಾಯಿ ಆಗಲಿ, ತರಕಾರಿ ಆಗಲಿ, ಇದು ನಮಗೆ ತುಂಬ ಕಷ್ಟ ಆಗ್ತದೆ. ಇದನ್ನು ನಡೆಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ, ಇಂಥ ಶುಭ ಕಾರ್ಯಗಳನ್ನು ನಮ್ಮ ಸಂಸ್ಥೆಯಲ್ಲಿ ಆಚರಣೆ ಮಾಡಿ ಅವಳ ಜೊತೆಯಲ್ಲಿ ಆ ಸಂತೋಷದ ಕ್ಷಣವನ್ನು ಅವರ ಜೊತೆಗಿರಲಿ ಅಂದ್ಕೊಳ್ತೇನೆ. ಮತ್ತು ನಾವು ಪಕ್ಕದಲ್ಲಿ ಈಗ ಎಂಡೋಸಲ್ಫನ್ ಅವ್ರದ ನೂರ ಐವತ್ತು ಜನರದು ತಂದೆ ತಾಯಿ ಡೆತ್ ಆಗಿರುವಂಥ ಮಕ್ಕಳಿಗೆ ಸ್ಪೆಷಲ್ ಆಗಿ ಐವತ್ತು ಜನರಿಗೆ ಇದೇ ಬರೋ ಜೂನಲ್ಲಿ ಓಪನ್ ಮಾಡಬೇಕಂತಿದ್ದೇವೆ. ಜನರ ಸಹಕಾರ ಅಗತ್ಯ ಇದೆ ನಮಗೆ. ದೇವರು ಒಂದು ಶಕ್ತಿ ನನ್ಗೆ ಕೊಟ್ಟಿದ್ದಾರೆ. ಇದನ್ನು ಎಲ್ಲವೂ ನಡೆಸೋದು, ಒಂದು ಹೇರ್ ಕಟ್ ಮಾಡೋದಾಗಲಿ, ಒಂದು ಅಡುಗೆ ಮಾಡೋದಾಗಲಿ, ಬೆಡ್ ರಿಡನ್ ಪ್ಯಾಡ್ ಆಗಲಿ, ಎಲ್ಲವೂ ನಮಗೆ ತುಂಬ ನೀಡಿದೆ. ಒಮ್ಮೆ ಇಲ್ಲಿ ಭೇಟಿ ಕೊಟ್ಟು ಮತ್ತೆ ದಾನ ಮಾಡಿ ಅಂತ ಹೇಳಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಈಗ ಹೊಸ ಬೆಳಕು ಆಶ್ರಮದಲ್ಲಿ ಪ್ರೆಸೆಂಟ್ಲಿ ಇವಾಗ ನೂರ ಎಂಬತ್ತೈದಕ್ಕೂ ಮಿಕ್ಕಿ ಜನರಿದ್ದಾರೆ. ಇದರಲ್ಲಿ ನಾವು ಸಮಾಜದ ಕಟ್ಟಕಡೆಯ ವ್ಯಕ್ತಿ ಏನಂತ ಹೇಳ್ತೀವಿ, ಅನಾಥರು ಏನಂತ ಹೇಳ್ತೀವಿ, ಅವರನ್ನು ನಾವಿಲ್ಲಿ ಕಾಣ್ಬೋದು. ಹಾಗೆ ಇಲ್ಲಿಗೆ ಬಂದ ಮೇಲೆ ಒಂದು ಒಂದು ಅರವತ್ತೈದು ಜನಕ್ಕೆ ರಿಟರ್ನ್ ಅವರ ಮನೆಗೆ ನಾವು ಕಳಿಸ್ಕೊಟ್ಟಿದ್ದೀವಿ, ಅವರ ಅಡ್ರೆಸ್ಸನ್ನು ಟ್ರೇಸ್ ಮಾಡಿ. ಇದು ನಮಗೆ ತುಂಬ ಖುಷಿಯನ್ನು ಕೊಟ್ಟಿದೆ. ಹಾಗೆ ಇಲ್ಲಿ ಒಂದು ಟೈಮಿನ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ, ಒಂದು ಟೈಮಿನ ಸ್ಟೇಟ್ ಲೆವೆಲ್ ಕ್ರಿಕೆಟ್ ಕೋಚ್ ಇದ್ದಾರೆ, ಹಾಗೆ ಒಂದು ಟೈಮಿನ ಮಾಸ್ಟ್ರು ಕೂಡ ಇದ್ದಾರೆ. ನಮ್ಮ ನಿಮ್ಮ ಹಾಗೆ ಇದ್ದವರು ಲಾಸ್ಟಿಗೆ ಎಲ್ಲವನ್ನ ಕಳ್ಕೊಂಡು ರಸ್ತೆಗೆ ಬಂದಿರುವಂಥದ್ದು. ಅಲ್ಲಿಂದ ಅವರಿಗೆ ಇಲ್ಲಿ ಕರ್ಕೊಂಬಂದು ಒಂದು ಹೊಸ ಜೀವನವನ್ನು ನಮ್ಮ ಹೊಸ ಬೆಳಕು ಸಂಸ್ಥೆ ನೀಡ್ತಾ ಬಂದಿದೆ. ಹಾಗೆ ಅವರಿಗೆ ಬೆಳಗ್ಗೆ ಯೋಗ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಹಾಗೆ ಎವ್ರಿ ಡೇ ಬೇರೆ ಬೇರೆ ಬ್ರೇಕ್ಫಾಸ್ಟ್ ಇರುತ್ತೆ, ಆಮೇಲೆ ಈವ್ನಿಂಗಲ್ಲಿ ವಾಕಿಂಗ್ ಇರುತ್ತೆ, ಆಮೇಲೆ ಟೂ ಟೈಮ್ಸ್ ಟ್ಯಾಬ್ಲೆಟ್ ಸೆಷನ್ ಇರುತ್ತೆ. ಹೀಗೆ ಅವರಿಗೆ ಒಂದು ನಾವು ಉತ್ತಮವಾದ ಜೀವನವನ್ನು ಇಲ್ಲಿ ಕಲ್ಪಿಸಿಕೊಟ್ಟಿದ್ದೇವೆ. ಯಾರಿಗೂ ಕೂಡ ಇಲ್ಲಿ ಒಂದು ಬೇಜಾರಾಗಲಿ, ಅವರ ಒಂದು ಸಂಧ್ಯಾಕಾಲದಲ್ಲಿ ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ನಮ್ಮ ಹೊಸ ಬೆಳಕು ಸಂಸ್ಥೆ ನೀಡ್ತಾ ಬಂದಿದೆ. ಹಾಗೆ ನಿಮ್ಮ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಹುಟ್ಟುಹಬ್ಬ ಆಗಿರ್ಬೋದು, ಅಥವಾ ಮದುವೆಯ ವಾರ್ಷಿಕೋತ್ಸವ ಆಗಿರ್ಬೋದು, ಅಂಥ ಸಂದರ್ಭದಲ್ಲಿ ನಮ್ಮವರಿಗೆ ಊಟ ಕೊಟ್ಟು ನಿಮ್ಮ ಖುಷಿಯನ್ನು ನಮ್ಮವರೊಟ್ಟಿಗೆ ಹಂಚ್ಕೋಬೋದು. ನಮಗೆ ಈ ಸಂಸ್ಥೆಯನ್ನು ನಡೆಸಲಿಕ್ಕೆ ಯಾವುದು ದಿನಸಿ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಪದಾರ್ಥ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹೀಗೆ ಎಲ್ಲವೂ ಕೂಡ ಇವಾಗ ತುಂಬ ಕಮ್ಮಿ ಬರ್ತಾ ಇದೆ. ಇಲ್ಲಿ ಜನರು ಜಾಸ್ತಿ ಆಗ್ತಾ ಇದ್ದಾರೆ. ಹಾಗೆ ಮುಂದಿನ ನಮ್ಮ ಪ್ರಾಜೆಕ್ಟ್ ಕೂಡ ನಡೀತಾ ಇದೆ, ಎಂಡೋಸಲ್ಫಾನ್ ಪ್ರಾಜೆಕ್ಟ್ ನಡೀತಾ ಇದೆ. ಅಲ್ಲಿ ಕೂಡ ನೂರೈವತ್ತಕ್ಕೂ ಮಿಕ್ಕಿ ಜನರನ್ನ ನೋಡ್ಕೊಳ್ಳುವಂಥ ಯೋಜನೆ ಕೂಡ ನಮ್ಮಲ್ಲಿ ಇದೆ. ಒಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ನೀಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ನನ್ನ ಹೆಸರು ಲಕ್ಷ್ಮೀಕಾಂತ್ ಆಚಾರ್ಯ ಅಂತ. ನಾನು ಈ ಹೊಸ ಬೆಳಕಿಗೆ ಆಶ್ರಮವಾಸಿಯಾಗಿ ಬಂದು ಎರಡೂವರೆ ವರ್ಷ ಆಗುತ್ತಿದೆ. ಈ ಹೊಸ ಬೆಳಕು ಆಶ್ರಮ ಎಂಬುದು ಆ is a temple of humanity. ಈ ಆಶ್ರಮ ನೊಂದವರ ಪಾಲಿಗೆ ಒಂದು paradise, there is no doubt about it. ಯಾಕಂದರೆ ಜೀವನದಲ್ಲಿ ಬೆಂದು ನೊಂದು ಬೀದಿ ಪಾಲಾಗಿ ಕಷ್ಟ ಬಿಟ್ಟು ಅಲ್ಲಲ್ಲಿ ತಿರುಗಾ ತಿಂದು ಅನಾಥೆಯಾಗಿರುವಂಥ ನೂರ ಎಂಬತ್ತೈದು ಮಕ್ಕಳನ್ನು ಇಲ್ಲಿ ತಂದು ಸಾಕಿ ಸಲಹುವ ಈ ಮಾತೆಗೆ ಬೇರೆ ಏನು ಹೇಳಲಿ, ಆ ಪರಮಾತ್ಮನೇ ಪ್ರೇರಣೆಯಾಗಿದ್ದಂತಿದೆ. ಇಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳಿಲ್ಲ, ಎಲ್ಲವೂ ಸಿಸ್ಟಮ್ಯಾಟಿಕ್ ವೇ ಆಫ್ ಲೈಫಲ್ಲಿ ನಡೀತಾ ಇದೆ. ಯಾವುದು ಬೆಳಿಗ್ಗೆ ಎದ್ದರೆ ಸಾಕು, ಆರೂವರೆ ಗಂಟೆ ಯೋಗ ಸ್ಟಾರ್ಟ್ ಆದರೆ ಸೆವೆನ್ ಹಾಫ್ ಆ್ಯನ್ ಅವರ್ ಯೋಗ ಇರ್ತದೆ. Seven thirty coffee with business, eight thirty breakfast, and then twelve o'clock, twelve thirty one o'clock lunch, evening at four o'clock again coffee with biscuits, and night dinner. ಇದರ ನಡುವೆ ಸ್ಪಾನ್ಸರ್ಸ್ ಡೋನರ್ಸ್ಗಳ ಊಟವೂ ಇರ್ತದೆ, ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲ ಎಲ್ಲ ವಿಧದ ಸೌಕರ್ಯಗಳು ಇರುವ ಒಂದು ಆಲಯ ಇದು. ನೋಡೋರಿಗೆ ಆಗಿರ್ಬೋದು ಇದೊಂದು ಆಶ್ರಮ ಅಂತೇಳಿ, ಬಟ್ it is not ಆಶ್ರಮ. ಇಲ್ಲಿ ಸೇವೆಯೇ ಮಾತಾಡೋದು. ಇಲ್ಲಿಯ ಫೌಂಡೇಶನ್ನೇ ಸೇವೆ ಎಂಬ ಫೌಂಡೇಶನ್ ಸ್ಟಾರ್ಟ್ ಆಗೋದು. The pillar ಎಲ್ಲವೂ ಸೇವೆ. ಈ ಮಾತೆ, ನಾವು ಅಮ್ಮ ಅಂತ ಕರೆಯುವ ಮಾತೆ, my she is the Mother Teresa of his ashram. She is doing a wonderful job, twenty four hours into seven at our service. Whether you believe it or not, she is the first woman ambas ambulance driver in Udupi district. ಇದೆಲ್ಲ ನಮ್ಮ ಪಾಲಿಗೆ ನಿಜವಾಗಿಯೂ ಆ ದೈವ ಕ ದೇವರು ಕರುಣಿಸಿದ ಒಂದು ಇದೆ ಅಂತ ಹೇಳಬೇಕು. ಯಾಕಂದರೆ we never thought that at the end of our ca life span you will enjoy our life like this. ಅದಕ್ಕೆ ಹೇಳಿದ ನೊಂದವರ ಪಾಲಿಗೆ ಇದು ಪ್ಯಾರಡೈಸ್ ಅಂತ ಹೇಳಿ. ಈ ರೀತಿಯ ಒಂದು ಸನ್ನಿವೇಶ, ಅಟ್ಮಾಸ್ಫಿಯರ್ ನಮ್ಮ ಕರ್ಕೊಂಡು ಹೋಗು ನಮ್ಮ ಮನೆಯಲ್ಲಿದ್ದವರು ಕೂಡ ನೋಡಲಿಕ್ಕಿಲ್ಲ, ಅಂತಹ ಒಂದು ಸೌಕರ್ಯಗಳು ಇಲ್ಲಿದೆ. ಊಟದಿಂದ ಹಿಡಿದು ಬಟ್ಟೆ, ಇದು ನಿಮ್ಮ health point of twice a day medical session ಇದೆ. ಇದೆಲ್ಲ ನೋಡುವಾಗ ನಮ್ಮ ಇದಕ್ಕಿಂತ ಮೇಲೆ ಏನು ಬೇಕು? ಆ ಪ್ರಾ ಪರಮಾತ್ಮನು ಈ ದೇವತೆಗೆ ಇನ್ನಷ್ಟು ಪ್ರೇರಣೆ ಮಾಡಿ ಆರೋಗ್ಯವನ್ನು ಕೊಟ್ಟು ಶಕ್ತಿಯನ್ನು ಕೊಟ್ಟು ನಮ್ಮಂಥ ಇನ್ನಷ್ಟು ವಾಸಿಗಳಿಗೆ ಬೇಕ ದಿಕ್ಕು ತೋಚದೆ ಜೀವನದಲ್ಲಿ ಬೆಂದು ನೊಂದು ಅಲೆಮಾರಿಯಾಗಲಿದ್ದಾರೆ ಅವರಿಗೆ ಆದಷ್ಟು ಗ ಸಹಾಯ ನೀಡಿ ಸಲಹಲಿ ಅಂಥೇಳಿ ಆ ಪರಮಾತ್ಮನಲ್ಲಿ ಬೇಡಿಕೊಳ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರಗಳು. ನಾನು ಚಿಕ್ಕ ವಯಸ್ಸಿನಿಂದ ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಇಬ್ಬರು ತೀರೋದ್ರು. ಅದರಿಂದ ನಾನೊಂದು ಆಶ್ರಮದಲ್ಲಿ ಬೆಳೆದು ಬಂದಿದ್ದು. ಅಲ್ಲಿ ಚೆನ್ನಾಗಿ ಓದಿ ಏಳನೇ ಕ್ಲಾಸ್ ತನಕ ಓದಿ ಮತ್ತೆ ಮುಂದೆ ಬಂದಿದ್ದೇನೆ. ಇಲ್ಲಿ ಅಮ್ಮನವರು ನಮಗೆ ಎಲ್ಲರಿಗೂ ಖುಷಿಯಾಗಿ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಮತ್ತು ಅವರ ಪ್ರೀತಿ ವಿಶ್ವಾಸ ನಮಗೆಲ್ಲರಿಗೂ ಬೇಕು. ಮತ್ತು ನಮಗೆ ಎಲ್ಲರಿಗೂ ಮಾತ್ರೆಯಿಂದ ಹಿಡಿದು ಪ್ರತಿಯೊಂದೂ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ.
ನಾನು ಬಂದು ನಾಲ್ಕು ವರ್ಷ ಎರಡು ತಿಂಗಳಾಯಿತು. ಇಲ್ಲಿ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ. ಇಲ್ಲಿ ನಮ್ಗೆ ಯಾವತ್ತೂ ತೊಂದರೆ ಇಲ್ಲ, ಭಾರಿ ಚೆನ್ನಾಗಿ ಅಮ್ಮ ನೋಡ್ಕೊಳ್ತಾರೆ. ಅಮ್ಮ ಮತ್ತು ಗೌರೀಶಣ್ಣ ಎಲ್ಲ ನಮಗೆ ತುಂಬ ಚೆನ್ನಾಗಿದೆ. ಬೇಕಾಗಿದೆ ಎಲ್ಲ ಅಮ್ಮ ನೋಡ್ತಾ ಕೊಡ್ತಾ ಇದ್ದಾರೆ. ನಮಗೆ ಯಾವ ತೊಂದರೆ ಇಲ್ಲ. ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ನಮ್ಮನ್ನು.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ನಾನು ಈ ಆಶ್ರಮಕ್ಕೆ ಬಂದು ಎರಡೂವರೆ ಮೂರು ವರ್ಷ ಆಯಿತು. ಇಲ್ಲಿ ಅಮ್ಮ ಒಳ್ಳೆ ರೀತಿಯಲ್ಲಿ ಅಂದರೆ ಒಳ್ಳೆ ಇದರಲ್ಲಿ ನಾನು ನೋಡ್ತಾ ಇದ್ದಾರೆ. ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ ನಮಗೆ ಒಂದು ಖುಷಿಯನ್ನು ತರ್ತಿದ್ದಾರೆ. ಅದೇ ರೀತಿ ಇಲ್ಲಿ ಅರವತ್ತ ಮೂರು ಜನವನ್ನು ಅವರು ಅಡ್ರೆಸ್ ನಿಂತು ಎಲ್ಲರನ್ನು ಮನೆಗೆ ಕಳಿಸಿದ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವರು ಈ ನಮ್ಮ ಹೊಸ ಬೆಳಕು ದೈವಕ್ಕೆ ಹೊಸದೇ ಒಂದು ಪ್ರೀತಿಯನ್ನು ಕೊಟ್ಟಿದ್ದಾರೆ. ಅವರು ಮಾತೇ ಅಲ್ಲ, ಮದರ್ ತೆರೇಸಾನೇ. ಅವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಯಾಕೆಂದರೆ ನಾನು ತುಂಬ ಜೀವನದಲ್ಲಿ ನೊಂದಿದ್ದೇನೆ. ಆ ನೊಂದ ಜೀವಕ್ಕೆ ನನಗೆ ಒಂದು ಒಳ್ಳೆಯ ಒಂದು ಬಾಳ್ವೆಯನ್ನು, ಜೀವನವನ್ನು ಕೊಟ್ಟಿದ್ದಾರೆ. ಅವರಿಗೆ ಯಾವತ್ತೂ ನಾನು ಚಿರಋಣಿಯಾಗಿದ್ದೇನೆ. ಧನ್ಯವಾದ.
ನಮಸ್ಕಾರ. ನನ್ನ ಪರಿಸ್ಥಿತಿ ತುಂಬ ಕೆಟ್ಟದಿತ್ತು. ನಾನು ರೋಡಲ್ಲಿ ಅಡ್ಡಾಡ್ತಿದ್ದೆ. ನನ್ನ ಮೈಯೆಲ್ಲ ಎಲರ್ಜಿ ಆಗಿತ್ತು. ಆದ ಕಾರಣ ಅಮ್ಮನವರು ನನಗೆ ಆಶ್ರಮಕ್ಕೆ ಕರ್ಕೊಂಡು ಬಂದು ಇಟ್ಟು ತುಂಬ ನನಗೆ ಸಹಾಯ ಮಾಡಿದ್ರು. ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿ ನನಗೆ ತುಂಬ ಒಳ್ಳೆ ಮಾಡಿದ್ದಾರೆ. ನನಗೆ ತುಂಬ ಪರಿಸ್ಥಿತಿ ಕೆಟ್ಟದಿತ್ತು, ಅದು ಸ್ವಲ್ಪ ಈಗ ಚೆನ್ನಾಗಿದೆ. ನಾನು ಇಲ್ಲಿ ಆಶ್ರಮದಲ್ಲಿ ಚೆನ್ನಾಗಿದ್ದೇನೆ.
ಇವರು ಸುಧಾಮ್ ಮಾಸ್ಟರ್ ಅಂತೇಳಿ, ಇವರು ಅದ್ಮಾರ್ ಸ್ಕೂಲ್, ಅದ್ಮಾರ್ ಉಡುಪಿಯ ಅದ್ಮಾರ್ ಸ್ಕೂಲಿನಲ್ಲಿ ಡ್ರಾಯಿಂಗ್ ಮಾಸ್ಟರ್ ಆಗಿದ್ದವರು. ಪರಿಸ್ಥಿತಿ ಹೇಗೆ ಅಂದರೆ ಲಾಸ್ಟಿಗೆ ಅದೇ ಊರಿನ ದೇವಸ್ಥಾನದಿಂದ ಅವರಿಗೆ ರೆಸ್ಕ್ಯೂ ಮಾಡಬೇಕಾಗಿ ಬಂತು. ಅಲ್ಲಿ ದೇವಸ್ಥಾನ ಹತ್ರ ಭಿಕ್ಷೆ ಬೇಡ್ಕೊಂಡು ಅಲ್ಲಿ ಮಲ್ಕೊಂಡಿದ್ರು ಅವರು. ಹಾಗೆ ನಮ್ಮ ನಿಮ್ಮಂತೆ ಜೀವನವನ್ನ ನಡೆಸಿದಂಥವ್ರು ಇವರು. ಪರಿಸ್ಥಿತಿ ಜೀವನದಲ್ಲಿ ಕೆಲವೊಂದು ಸಲ ಬದಲಾಯಿಸಿ ಅವರನ್ನ ಈ ರೀತಿ ಮಾಡಿರುತ್ತೆ. ಅವರು ತುಂಬ ಒಳ್ಳೆ ಹಾಡುಗಾರರು ಕೂಡ. ಖುದ್ದು ರಾಜ್ಕುಮಾರ್ ಅವರು ಅವರಿಗೆ ಅವರ ಹಾಡಿಗಾಗಿ ಅವರಿಗೆ ಸನ್ಮಾನವನ್ನ ಕೂಡ ಮಂಗಳೂರಿನ ಮೋತಿಮಹಲ್ ಹೋಟೆಲಲ್ಲಿ ಮಾಡಿದ್ದಾರೆ. ನಿಮಗಾಗಿ ಅವರೊಂದು ಹಾಡನ್ನ ಈಗ ಹೇಳ್ತಾರೆ. ಮಾಸ್ಟ್ರೆ.
ಬಾಡಿ ಹೋದ ಬಳ್ಳಿಯಿಂದ ಹೂವರಳೆ ಬಲ್ಲದೆ, ಬಾಡಿ ಹೋದ ಬಳ್ಳಿಯಿಂದ ಹೂವರಳ ಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದ ಹರಿಯ ಬಲ್ಲದೆ, ಮನಸ್ಸು ಕಂಡ ಆಸೆಯೆಲ್ಲ ಕನಸಿನಂತೆ ಕರಗಿತಲ್ಲ, ಉಲ್ಲಾಸ ಇನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂವರಳ ಬಲ್ಲದೆ. ಹಣತೆಯಲ್ಲಿ ದೀಪ ಉರಿಯೇ ಬೆಳಗಿನಲ್ಲಿ ಬಾಳುವೆ, ಹಣತೆಯಲ್ಲಿ ದೀಪ ಉರಿಯೇ ಬೆಳಕಿನಲ್ಲಿ ಬಾಳುವೆ, ಧರೆಗೆ ಹತ್ತಿ ಉರಿಯುವಾಗ ಬದುಕಲಲ್ಲಿ ಓಡುವೆ, ಧರೆಗೆ ಹತ್ತಿ ಉರಿಯುವಾಗ ಬದುಕಲಲ್ಲಿ ಓಡುವೆ, ಬಾಳ ಪಗಡೆ ಆಟದಲ್ಲಿ ಬಯ್ಯಕಾಯಿ ಎಲ್ಲರೂ ನಡೆಸುವಾತ ಬೇರೆ ಅವನ ಇಚ್ಛೆಯಾರು ಬಲ್ಲರು.